ಇಲ್ಲಿ ಕಡೆ ಹೊಳೆ ಆ ಕಡೆ ಬೇರೆ ಕಡೆ ಅಲ್ಲಿ ಬಂದು ಭಾಳ ತಂದೆ ಅದ. ಹೋರಿ, ಕೈ ಮುಗಿತ ಹೋರಿ, ಹೋರಿ, ಕೈ ಮುಗಿತೈತೆ ಹೇಳ್ತೇನೆ ನಿಮ್ಗೆ, ಹೇಳ್ತೇನೆ ನೋಡಿ, ರಿಕ್ವೆಸ್ಟ್ ಮಾಡುವಂತ ಹೋರಿ, ಕೈ ಮುಗಿತೈತೆ ಹೇಳ್ತೇವೆ, ಹೋರಿ ಹೋರಿ ಹೋರಿ, ಒಟ್ಟು ರಿಕ್ವೆಸ್ಟ್. ಸನ್ಮಾನ್ಯ ಸಿ ಜೆ ಗವಾಯಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆದ ಆರೋಪಿಯನ್ನು ಬಂಧಿಸಬೇಕಂತೇಳಿ ಇವತ್ತ ನಾವು ಬಿಜಾಪುರ ಜಿಲ್ಲಾ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ಆದರೆ ಏನಾಗ್ಯದ ಇಲ್ಲಿ ಆ ಕೆಲವೊಂದೆಲ್ಲ ಅಡ್ಡಾಡಕತ್ತಾರ. ಯಾಕಂದ್ರೆ ಈ ಪೊಲೀಸರು ತಕ್ಷಣ ಇವ್ರನ್ನೆಲ್ಲ ಬಂದ್ ಮಾಡ್ಬೇಕು, ಇಲ್ಲಾಂದ್ರೆ ಮುಂದೆ ಇವ್ ಏನ್ ಅನಾಹುತ ಆದ್ರ ಅದಕ್ಕ ಈ ಆಡಳಿತ ಹೊಣೆ ಹಾಕದ, ಅದಕ್ಕೆ ನಾವೇನಾದ್ರು ಕಾನೂನು ಕೈ ತಗೋಬೇಕಾಗದ. ಅದಕ್ಕೆ ದಯವಿಟ್ಟು ಎಲ್ಲ ಬಂದ್ ಮಾಡಿಸ್ರಿ. ನೀವು ಕೈ ಮುಗಿತೇವೆ, ರಿಕ್ವೆಸ್ಟ್ ಮಾಡ್ತೇವೆ, ನಮಗೆ ನ್ಯಾಯ ಸಿಗಬೇಕಾಗ್ಯದ. ಯಾಕಂದ್ರೆ ಇವತ್ತು ಅಲ್ಲೇ ಆಗ್ಯದ, ಮತ್ತೆ ತಾಲೂಕ್ನಾಗ ಜಿಲ್ಲೆದಾಗ ಆಕತಿ, ಮತ್ತೆ ನಿಮ್ಮ ಎಲ್ಲೂ ಆಕತಿ. ಇಂಥ ಮನುವಾದಿಗಳನ್ನ ನಾವು ಬಗ್ಗೆ ಬರೀಲಿಕ್ಕಂದ್ರ ನಮ್ಮ ನಮ್ಮನ್ನು ಒದ್ದು ಓಡಿಸ್ತಾರ. ಅದಕ್ಕೆ ದಯವಿಟ್ಟು ನಾವು ಇವತ್ತು ಬಂದ್ ಮಾಡಕ ಅದು ಮೊದ್ಲೇ ವಿನಂತಿ ಮಾಡ್ಕೊಂಡು ಎಂಟು ದಿವಸ ಗಟ್ಟಲೆ ಅಡ್ಡಾಡೇವು, ಎಲ್ಲಾರು ಹೇಳೇವು. ಆದ್ರೂ ನೀವು ಗಾಡಿ ಅಡ್ಡಾಡ್ಸಾಕತ್ತಾರ ಪೊಲೀಸರು, ಅದು ಬಂದ್ ಮಾಡಿಸ್ಬೇಕಂತ ಎಲ್ಲರಿಗೂ ನಾ ಕೈ ಮುಗಿದು ಕೇಳ್ಕೊತೀನಿ. ಇಲ್ಲಾಂದ್ರೆ ಮುಂದೆ ಆಗುವ ಅನಾಹುತಕ್ಕೆ ಈ ಆಡಳಿತ ಹೊಣೆ ಹಾಕದ.
ಪೊಲೀಸರು.
ಹದಿನೈದು ದಿವಸ ಆತಾವ ಟಿವಿ ಒಳಗ ಪೇಪರ್ನಾಗ ಎಲ್ಲಾರು ಅಡ್ಡಾಡಿ ಹೇಳಿ ಬಂದೆವು. ಹಾಂ ಹಾಂ ಹಾಂ.
ಅಟ್ಟ ಹೇಳ್ಯಾರ.
ಹೋಗ್ರಿ ಹೋಗ್ರಿ ಅಂತಂದ್ರೆ ನಿಮ್ದು ನಾವು ನಿಮ್ಮಂದಿವ್ನೇ, ನೀವು ಅವನು ಅದ ಅವನೇ ಇದ್ದಾನ, ನಮ್ಗೆ ಗುರ್ತದ.
ಯಾ ನಮ್ದು ಹಾಂ, ನಾವು ಮನುಷ್ಯರಲ್ಲ ನಾವು.
ನೀವು ಮನುಷ್ಯರ ಕರೆ ಮಾತಾಡುವ ಸ್ವಲ್ಪ ಪದ್ಧತಿ ಅದ.
ಹಾಂ, ಮಾತಾಡಿ ಏನ್ ಮಾತಾಡೋಣ ಹೋಗ್ರಿಪ್ಪ.
ನಡ್ ನಡ್ರಿ ಆ ಕಡೆ.
ಹೌದು, ಮತ್ತೆ ಏನ್ ಹೇಳ್ಬೇಕು ಏನ್ ಹೇಳ್ಬೇಕ್ರಿ? ಏನ್ ನಿಮಗೆ ಪದ ಪದ ಎಲ್ಲಾ ಗಾಡಿ ಬಂದು ಬಿಡ ಅಂತ ಆಯ್ತಲ್ಲ, ಎಲ್ಲಾ ಗಾಡಿ ಬಂದು ಬಿಜಾಪುರ ಮತ್ತೆ ನೀವ್ಯಾಕೆ ಬಂದ್ರೆ ಎಲ್ಲ ಗೊತ್ತಿತ್ತು, ಪೇಪರ್ ಓದ್ರಿ ಇದು, ಟಿವಿ ನೋಡ್ರಿ ಇದು, ಪೊಲೀಸ್ ಹೇಳ್ಯಾರ ಎಲ್ಲ ಹೇಳಿದ್ರೆ ಮಾಡತ್ರಿ.
ರಾತ್ರಿ ಚಾಲೂ ಆಗಿಲ್ಲ.
ಹಾ,
ಅವ್ರು ಹೇಳಿದ್ರು ಬರ್ತಾ ಹೊಂಟೀವಿ.
ಹೋಗ್ಬಿಡುತ್ತೆ ಅಂತ ಹೇಳ್ತೇವೆ.
ಏ ಬರ್ರಿ.
ಎಲ್ಲ ಬೇರೆ ಹೊಂಟ, ಎಲ್ಲ ಒಂದೇ ಹೊಂಟ.
ಯಾರು ಹೋಗಂಗಿಲ್ಲ, ವಾಪಸ್ ಹೋಗಿ ಬರ್ತಾರೆ. ಎಲ್ಲ ಪೊಲೀಸರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ.
ಪೊಲೀಸ್ ನೋಡಿ ಎಲ್ಲ ಚಾಲೂ ಗಾಡಿ, ಈ ಕಡೆ ಬರ್ರಿ, ಆ ಕಡೆ ಬರ್ತಾರೆ, ಆ ಕಡೆ ಬರ್ರಿ.
ಎಂಟೈರ್ ನೋಡ್ರಿ, ಸಿಟಿ ಸರೌಂಡಿಂಗ್ ಎಷ್ಟು ಜನ ಅದಾರೋ ಎಲ್ಲರಿಗೂ ಇನ್ಸ್ಟ್ರಕ್ಷನ್
ದಯವಿಟ್ಟು ನಮ್ಮ ಕೈ ಮುಗಿದು ಹೇಳ್ತೇವೆ, ಮುಂದೆ ನಮ್ಗೆ ಏನೋ ಅನಾಹುತ ಆಧಾರ ಮಾಡ್ತೇವೆ, ಸಹಕಾರ ಕೊಡ್ರಿ ಅಂತ ನಿಮ್ಗೆ ಹೇಳ್ತೇವೆ ಸರ್.
ನಮ್ಮ ಸರ್ಕಾರ ಇದೆ. ನೀವು ಸ್ವಲ್ಪ ನೀವು ಕೋಆಪರೇಟಿವ್ ಕಾನೂನುಬದ್ಧವಾಗಿ ಮಾಡ್ಬೇಕು.
ನಾವು ಕಾನೂನು ಮಾಡೋದ್ರೆ ನಾವೇನು ದಂಧೆ ಮಾಡಿಲ್ಲ, ಯಾರ ಕಾಲ ಓದಿಲ್ಲ, ಏನಿಲ್ಲ.
ಯಾರನ್ನೂ ಅಡ್ಡಗಟ್ಟಬಾರ್ದು, ಹಂಗೆಲ್ಲ ನೋಡ್ಕೋಬೇಕು. ನೋಡ್ಕೊಂಡು ನಮಗೆ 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 ಹೇಳ್ಬೇಕು ನೋಡ್ರಿ, ನಮಗೆ ಹೇಳ್ಬೇಕು ನೀವು.
ಹಂಗಲ್ರಿ, ಬಂದ ತಂದಾಗ ನಾವು ಆಟೋ ಗೇಟ್ ಮಾಡಿದ್ರೆ ಹೆಂಗ್ರಿ ಸರ್? ನಿಮಗೆ ಹೇಳ್ಬೇಕು, ನೀವು ವಿಫಲ ಆಗಿದ ಬಳಕ ನಾವು ಹೇಳತ್ತೇವೆ, ನೀವು ಮಾಡೋದು ವಿಫಲ ಆಗಿದ್ದಕ್ಕೆ ನಾವು ಹೇಳತ್ತೇವೆ ನೋಡಿ.
ನಾವು ಅದನ್ನ ಮಾಡ್ತೀವಿ. ನಾವೇನು ವಿಫಲ ಆಗಿಲ್ಲ, ನೀವು ಹೇಳ್ತೀರ ಅಷ್ಟೇ, ನೀವು ಹೇಳ್ತೀರ ನೋಡ್ರಿ ನೀವು.
ಹಾ, ವಿಫಲ ಆಗ್ಯದಿಲ್ಲಿ.
ಒಂದು ಬಂದು ಸಂಜೆ ನಾಲ್ಕು ನಾಲ್ಕು ಗಂಟೆವರೆಗೆ ಇರ್ತೈತಿ. ಅದಕ್ಕೆ ಎಲ್ಲರೂ ಕೂಡ ಈ ಒಂದು ಬಂದ್ಗೆ ಬೆಂಬಲ ನೀಡಬೇಕಂತ ತಮ್ಮಲ್ಲಿ ವಿನಂತಿ ಕೇಳ್ಕೊಂಡಿದ್ದೀನಿ.
ಏ ಇಲ್ಲ, ನಾವು
ಇವತ್ತು ಎಲ್ಲ ಚಾಲು ಬ- ಹಂಗೆ ಬರತ್ತವ. ತಾವು ತಾವು ಕೂಡ ಒಂದು ಆಟೋಗಳನ್ನ ಬಂದ್ ಮಾಡೋದು ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿ ಕೇಳ್ಕೊತಿದ್ದೀವಿ. ಟೂ ವೀಲರ್ಗಳನ್ನ ಆಟೋ ಜೊತೆ ಓಡಾಡಕತ್ತವ್ರು ಯಾರು ಯಾರು ಬಿಡಕ್ ಹೋಗ್ಬೇಡಿ, ಎಲ್ಲ ಕಡೆ ಬಂದ್ ಮಾಡ್ರಿ. ಯಾಕಂದ್ರೆ ಸಮಯ ಯಾವುದೇ ಅನಾಹುತ ಘಟನೆ ಆಗೋದ್ರಿಂದ ಸಮಸ್ಯೆ ಆಗ್ತಾವ. ದಯವಿಟ್ಟು ಅದರೆಲ್ಲ ಟೂ ವೀಲರ್ಗಳ ಅಲ್ಲಿ ಬಂದ್ ಮಾಡ್ಬಿಡ್ರಿ. ದಯವಿಟ್ಟು ಯಾವ ಗಾಡಿ ಚೌಕನ ಬಿಡಕ್ ಹೋಗ್ಬೇಡ್ರಿ. ಒಂದು ದೊಡ್ಡ ಪ್ರಮಾಣದ ಹೋರಾಟ ಇರೋದ್ರಿಂದ ಆಟೋಗಳು ಮತ್ತು ಟೂ ವೀಲರ್ಗಳನ್ನ ಆದಷ್ಟು ಪೊಲೀಸ್ ಇಲಾಖೆಯವರು ಬಂದ್ ಮಾಡ್ಬೇಕು ಅಂತ ಕೇಳ್ಕೊಂಡಿದ್ದೀವಿ. ಅವ್ರು ಯಾರಿಗೂ ಬಿಡಕ್ ಹೋಗ್ಬೇಡ್ರಿ, ದಯವಿಟ್ಟು ಅಲ್ಲಲ್ಲಿ ಬಂದ್ ಮಾಡ್ರಿ.
ಅಲ್ರಿ, ಎಲ್ಲ ಅವ್ರದ್ದೇ ಬರ್ರಿ. ಅಲ್ರಿ, ಏನ್ ಏನ್ ಹೇಳ್ರಿ?
ಈ ಒಂದು ಬೆಂಬಲ ಸಾರ್ವಜನಿಕ ಅವಶ್ಯ
ಅಲ್ರಿ, ಮನೆಗೆ ಎಲ್ಲರ ಮನೆ ಹೋಗ್ತಾರೆ ಸರ್, ಕೈ ಮುಗಿತೇವು.
ಬೆಂಬಲ ತುಂಬಾ ಅವಶ್ಯಕ ಇರುತ್ತದೆ. ಆದ ಕಾರಣ ಎಲ್ಲ ಸಹಾಯ ಸಹಕರಿಸಬೇಕು ಮತ್ತು ಅತಿ ಮುಖ್ಯವಾಗಿ ಆಟೋ ಚಾಲಕರು ಕೂಡ ತಮ್ಮ ತಮ್ಮ ಆಟೋಗಳನ್ನ ಆಟೋ ಜೊತೆ ಓಡಿಸಬಾರ್ದು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಹಕಾರ ಮಾಡಬೇಕು. ಆಟೋಗಳು ಮತ್ತು ದ್ವಿಚಕ್ರ ವಾಹನಗಳು ಸುಮ್ ಸುಮ್ಮನೆ ಎಲ್ಲ ನುಗ್ಗಿ ಬರ್ತಾ ಇದ್ದಾವೆ. ತಾವು ಕೂಡ ಆಟೋದವರಿಗೆ ಮತ್ತು ದ್ವಿಚಕ್ರ ವಾಹನ ಅವರು ಹೇಳಬೇಕು, ಆಟೋಗಳನ್ನ ತಾವು ಅಲ್ಲೇ ದೊಡ್ಡ ನಿಲ್ಲಿಸಿ ಯಾವ ಸಿಕ್ಕಾಗ ಬಿಡಕ್ ಹೋಗ್ಬೇಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿ ಕೇಳ್ಕೊತಾ ಇದ್ದೇವೆ. ಇವತ್ತಿನ ಬಂದು ಯಾಕೆ ಮಾಡ್ತೆ ಅಂತ ಮಾಡಕ್ಕೆ ಅನ್ನೋದು ಎಲ್ಲ ಇಡೀ ಸಾರ್ವಜನಿಕ ಗೊತ್ತಿರ್ತಕ್ಕಂಥ ವಿಷಯ. ಯಾಕಪ್ಪ ಅಂತಂದ್ರೆ ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಆಗಿರ್ತಕ್ಕಂಥ ಘಟನೆ ಅಂತ ಸಾಮಾನ್ಯವಾದ ನಮ್ಮ ಸಾರ್ವಜನಿಕರ ಮೇಲೆ ಯಾವ ರೀತಿ ಅನ್ನೋದು ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಆದ ಕಾರಣ ಇವತ್ತಿನ ಬಂದ್ಗೆ ತಾವೆಲ್ಲರೂ ಕೂಡ ಬೆಂಬಲ ನೀಡಬೇಕು ಮತ್ತು ಆಟೋಗಳನ್ನು ದಯವಿಟ್ಟು ಸಿಟಿ ಬಿಡಕ್ ಹೋಗ್ಬಾರ್ದು ಅಂತ ನಾವು ಪೊಲೀಸ್ ಇಲಾಖೆಯವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಇವತ್ತು ಎಲ್ಲ ಅಂಗಡಿ ಮುಖಂಡಗಳನ್ನು ತಾವೆಲ್ಲ ಬಂದ್ ಮಾಡಬೇಕು. ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಒಂದು ಬೆಂಬಲಿಗೆ ಬಂದ್ಗೆ ಬೆಂಬಲ ಸೂಚಿಸಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೀವಿ.
ನೀವು ಏನಾದ್ರು ಹಿಂಗ ನೀವು ಮಾಡಕ್ ಮುಂದುವರ್ಸಿ ನೀವು ಅಡ್ಡಾಡಕತ್ರಿ ಅಂದ್ರೆ ಮುಂದೆ ಏನ್ ಹಾಕೋದು ಗೊತ್ತಿಲ್ಲ. ಯಾಕಂದ್ರೆ ಈಗಾಗಲೇ ನಾವು ಪೊಲೀಸ್ ಇಲಾಖೆ ತಿಳಿಸೇವ. ಪೊಲೀಸ್ ಇಲಾಖೆಯವರು ಅವ್ರು ಏನು ಇದು ಇಲ್ಲಾರ್ದಂಗೆ ಸುಮ್ಕೋತಾರ. ಅದಕ್ಕೆ ದಯವಿಟ್ಟು ಪೊಲೀಸ್ ಇಲಾಖೆಯವರು ನಮಗೆ ಸಹಕಾರ ಕೊಟ್ಟು ಅವ್ರೆಲ್ಲ ಬಂದ್ ಮಾಡಿಸ್ಬೇಕಂತ ಕೈ ಮುಗಿದು ಪೊಲೀಸ್ ಇಲಾಖೆ ಕೇಳ್ಕೋತೇವೆ. ಮುಂದೆ ಆಗೋ ಅನಾಹುತಕ್ಕೆ ಇದು ಜಿಲ್ಲಾ ಆಡಳಿತ ಹೊಣೆ ಹಾಕೋದು ಅಂತೇಳಿ ನಾವು ಹೇಳಕ್ ಬಯಸ್ತೇವೆ.
ದಯವಿಟ್ಟು ಪೊಲೀಸ್ ಇಲಾಖೆಯವರು ಎಲ್ಲ ಬ್ಯಾರಿಕೇಡ್ಗಳನ್ನು ಹಾಕಿ ರೋಡ್ಗಳನ್ನು ಬಂದ್ ಮಾಡಬೇಕು. ದಯವಿಟ್ಟು ನಮ್ಮ ಕಳಕಳಿ ವಿನಂತಿ ಐತಿ. ಯಾಕೆಲ್ಲ ಇಲ್ಲಿವರೆಗೂ ತಾವು ಕೂಡ ಬಹಳ ಸಹಕಾರ ನೀಡಿದಿರಿ. ಆದ ಕಾರಣ ಈ ಹೋರಾಟ ಮುಗಿಯುವವರೆಗೂ ಕೂಡ ನಮ್ಗೆ ಸಹಕಾರ ನೀಡಿ ಅಂತ ತಮ್ಮ ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೀವಿ. ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಆಗಿರ್ತಕ್ಕಂಥ ಒಂದು ಘಟನೆಯನ್ನು ಖಂಡಿಸಿ ಗೊತ್ತಿಲ್ಲ ವಿಜಯಪುರ ಜಿಲ್ಲಾ ಬಂದ್ ಕರೆ ನೀಡಿದ್ದೀವಿ. ಒಬ್ಬ ಸುಪ್ರೀಂ ಕೋರ್ಟ್ಗೆ ನ್ಯಾಯಾಧೀಶ ಒಂದು ಪರಿಸ್ಥಿತಿ ಆದ್ರೆ ಸಾರ್ವಜನಿಕ ಪರಿಸ್ಥಿತಿ ಏನದನ್ನ ನಾವೆಲ್ಲರೂ ಮನವರಿಕೆ ಮಾಡ್ಕೊಳ್ಬೇಕು. ಆದ ಕಾರಣ ಸಾರ್ವಜನಿಕರು ಬಹಳ ಒಂದು ಸಹನೆಯಿಂದ ವರ್ತಿಸಬೇಕು. ದಯವಿಟ್ಟು ಟೂ ವೀಲರ್ದವರು ಯಾರು ಕೂಡ ಹಿಂಗ ಅಡ್ಡದಿಡ್ಡಿ ಓಡಾಡಬಾರ್ದು. ಇವತ್ತಿನ ಬಂದ್ಗೆ ಬೆಂಬಲ ಕೊಡಬೇಕು. ಆಟೋಗಳನ್ನು ಸಂಪೂರ್ಣವಾಗಿ ಬಂದ್ ಮಾಡ್ರಿ. ಎಲ್ಲ ಎಲ್ಲ ಕಡೆ ಬ್ಯಾರಿಕೇಡ್ ಹಚ್ಬೇಡ್ರಿ. ಯಾವ್ದು ಟೂ ವೀಲರ್ನ ಬಿಡಕ್ ಬಿಡಕ್ ಹೋಗ್ಬೇಡ್ರಿ ಕೇಳ್ಕೊತಾ ಇದ್ದೇನೆ. ಈ ಕಾರ್ಗಳು ಮತ್ತು ಆಟೋಗಳು ಮತ್ತು ಎಲ್ಲ ಇಲ್ಲಿ ಗಾಂಧಿ ಚೌಕ್ ತನಕ ಬರ್ತಾ ಇದ್ವಿ ಅಂತಂದ್ರೆ ನಮ್ಗೆ ಅನಿಸ್ತದೆ ಸ್ವಲ್ಪ ಪೊಲೀಸ್ ಇಲಾಖೆ ಸ್ವಲ್ಪ ವೈಫಲ್ಯ ಬಹಳ ಎದ್ದು ಕಾಣಕತ್ತೈತೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕಂತಂದ್ರೆ ಇಲ್ಲೆಲ್ಲ ಕಾರ್ಗಳು ಲೀಲಾ ಜಾಲವಾಗಿ ಇವತ್ತು ಬರ್ತಾ ಇದೆಯಪ್ಪ ಅಂತಂದ್ರೆ ಯಾವ ಹೆಂಗ ಒಂದು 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 ಬೈಕ್ ರಸ್ತೆಗಳಿದ್ದಾವೆ. ಎಲ್ಲಾ ರಸ್ತೆಗಳಲ್ಲಿ ಬ್ಯಾರಿಕೇಡ್ ಹಾಕಿ ಯಾವುದೇ ರೀತಿಯ ವಾಹನಗಳು ಸಿಟಿ ಒಳಗಡೆ ಪ್ರವೇಶ ಆಗದಂತೆ ತಾವು ನೋಡ್ಕೋಬೇಕಂತ ವಿನಂತಿ ಪೂರ್ವಕ ಕೇಳ್ಕೊತಿದ್ದೀವಿ. ಯಾಕಂದ್ರೆ ಇವತ್ತಿನ ಬಂದು ಮೊನ್ನೆ ಸುಪ್ರೀಂ ಕೋರ್ಟ್ ಆಗಿರ್ತಕ್ಕಂಥ ಸಿ ಜೆ ಗವಾಯಿ ಮೇಲೆ ಒಂದು ಸುವ್ಯವಸ್ಥೆ ಪ್ರಕರಣವನ್ನು ಖಂಡಿಸಿ ಇವತ್ತಿನ ವಿಜಯಪುರ ಜಿಲ್ಲಾ ಬಂದ್ ಕರೆ ನೀಡಿದ್ದೀವಿ. ಯಾರಿಗೇನು ಹೇಳ್ತಾ ಇಲ್ಲ ಅಂದ್ರೆ ಸುಮ್ಮನೆ ಸಿಂಪಲ್ ಕೆಟ್ಟ ಬಿಡಿ ಮಾತಾಡ್ಕೊತು.
ತುಂಬ ಹೃದಯದ ಧನ್ಯವಾದಗಳು. ಈ ಬಂದ್ ಕರೆ ಸಾಯಂಕಾಲ ನಾಲ್ಕು ಗಂಟೆಯವರೆಗೂ ಇರ್ತದೆ. ನಾಲ್ಕು ಗಂಟೆವರೆಗೂ ಯಾವುದೇ ಅಂಗಡಿಗಳನ್ನ ತೆರೆಯದೆ ಈ ಬಂದ್ಗೆ ಬೆಂಬಲಿಸಿ ಈ ಬಂದನ್ನ ಸಹಕಾಂತರ ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇವೆ. ಈ ಬಂದ್ ಯಶಸ್ವಿಗೆ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಕೂಡ ತಾವು ಸಹಕರಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಕೂಡ ಮಾಡ್ತೇವೆ. ಈಗ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರತಿಭಟನಾಕಾರರಿಗೂ ಕೂಡ ಕುಡಿಯುವ ನೀರಿನ ವ್ಯವಸ್ಥೆ ಇದೆ. ಎಲ್ಲರೂ ಕೂಡ ನೀರಿನ ವ್ಯವಸ್ಥೆಯನ್ನ ಸರಿಯಾಗಿ ಬಳಸ್ಕೋಬೇಕು. ಎಲ್ಲೆಂದರಲ್ಲಿ ನೀರಿನ ಬಾಟ್ಲ್ಗಳನ್ನು ಒಗೆದೆ ಪೌರ ಕಾರ್ಮಿಕರು ಒಂದು ಡಸ್ಟ್ಬಿನ್ ಡಬ್ಬಿಗಳನ್ನ ಇಟ್ಟಿದ್ದಾರೆ, ಆ ಡಸ್ಟ್ಬಿನ್ ನಲ್ಲಿ ಹಾಕ್ಬೇಕು.